ಧಾನ್ಯಗಳು ಮತ್ತು ಬೇಳೆ ಕಾಳುಗಳು. Cereals and Pulses Name Kannada ಮತ್ತು ಆಂಗ್ಲ ಭಾಷೆಯಲ್ಲಿ. Rice ಅಕ್ಕಿ. ವೀಟ್ ಗೋಧಿ. ಫಿಂಗರ್ ಮಿಲೆಟ್ ರಾಗಿ. Maize ಮುಸುಕಿನ ಜೋಳ ಅಥವಾ ಮೆಕ್ಕೆಜೋಳ. ಬಾರ್ಲಿ ಬಾರ್ಲಿ. ಸಾರ್ಗಮ್ ಜೋಳ. ಪರ್ಲ್ ಮಿಲೆಟ್ ಸಜ್ಜೆ. ಫಾಕ್ಸ್ಟೈಲ್ ಮಿಲೆಟ್ ನವಣೆ. Sago ಸಬ್ಬಕ್ಕಿ ಅಥವಾ ಸಾಬುದಾನ. ಸ್ಪ್ಲಿಟ್ ಪಿಜನ್ ಪೀಸ್ ತೊಗರಿಬೇಳೆ. ಮೂಂಗ್ ದಾಲ್ ಹೆಸರುಬೇಳೆ. ಉರದ್ ದಾಲ್ ಉದ್ದಿನಬೇಳೆ. ಚನಾ ದಾಲ್ ಕಡಲೆ ಬೇಳೆ. ರೆಡ್ ಲೆಂಟಿಲ್ಸ್ ಕೆಂಪು ತೊಗರಿಬೇಳೆ. ಚಿಕ್ ಪೀಸ್ ಕಡಲೆಕಾಳು. Kidney beans rajma. Split green peas ಬಟಾಣಿ. ಹಾರ್ಸ್ ಗ್ರಾಮ್ ಹುರಳಿ. ಬ್ಲ್ಯಾಕ್ ಐಡ್ ಪೀಸ್ ಅಲಸಂದೆ ಕಾಳು. ಫೀಲ್ಡ್ ಬೀನ್ಸ್ ಅವರೆಕಾಳು. ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಾಗಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.